ಶಾಲೆಯಲ್ಲಿದ್ದಾಗಲೇ ನಾನಿದನ್ನು ಮಾಡಿದ್ದೆ, ನಾಚಿಕೆ ಬಿಟ್ಟು ಮಾತನಾಡಿದ ನಟಿ abhirami. abhirami ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ ಚಿತ್ರರಂಗಗಳಲ್ಲಿ ಸಕ್ರಿಯವಾಗಿರುವ ಬಹುಭಾಷಾ ನಟಿ ಮತ್ತು ಕಿರುತೆರೆ ನಿರೂಪಕಿ. ಇವರ ತಂದೆ ಗೋಪಿಕುಮಾರ್ ಮತ್ತು ತಾಯಿ ಪುಷ್ಪ ಇಬ್ಬರು ಕೇರಳದಲ್ಲಿ ನೆಲೆಸಿದ್ದಾರೆ. ಇವರು ಬ್ಯಾಂಕ್ ಉದ್ಯೋಗಿಗಳಾಗಿದ್ರು. ತುಳುನಾಡಿನಲ್ಲಿ ಜನಿಸಿದ abhirami ತಮ್ಮ ಶಿಕ್ಷಣವೆಲ್ಲ ಮುಗಿಸಿದ್ದು ಕೇರಳದಲ್ಲಿ. ಅಮೆರಿಕಾದ ಓಹಿಯೋದಲ್ಲಿ ಮನಃಶಾಸ್ತ್ರ ಮತ್ತು ಸಂವಹನ ಕ್ಷೇತ್ರದಲ್ಲಿ ಪದವಿ ಪಡೆದ ಇವರು ಅಲ್ಲಿಯೇ ಉದ್ಯೋಗವನ್ನ ಪಡೆದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಟನಾ ವೃತ್ತಿಗೆ ಇಳಿದ ಇವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿಮೂರರವರೆಗೂ ನಟನೆಯಿಂದ ಬ್ರೇಕ್ ಪಡೆದು ಅಮೆರಿಕಾದಲ್ಲಿ ನೆಲೆಸಿದ್ರು. ವಿಶ್ವರೂಪಂ, ವಿಶ್ವರೂಪಂ ಟು, ಉತ್ತಮ್ ವಿಲಂ ಚಿತ್ರಗಳಲ್ಲಿ ನಟಿ ಪೂಜಾ ಕುಮಾರಿಯವರ ವಾಯ್ಸ್ ಡಬ್ ಕೂಡ ಮಾಡಿದ್ದಾರೆ. ದರ್ಶನ್ ಅಭಿನಯದ ಲಾಲಿ ಹಾಡು, ಶಿವರಾಜ್ ಕುಮಾರ್ ನಟನೆಯ ಶ್ರೀರಾಮ್, ಉಪೇಂದ್ರ ಅವರ ರಕ್ತ ಕಣ್ಣೀರು ಮತ್ತು ಸುದೀಪ್ ಅಭಿನಯದ ಕೋಟಿಗೊಬ್ಬ ಮೂರು ಸೇರಿದಂತೆ ಕನ್ನಡದ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ಬಹುಭಾಷಾ ನಟಿ abhirami ಅವರಿಗೆ ಕೂಡ ಕೆಲವು ದಿನಗಳಿಂದ ಮಕ್ಕಳಿಲ್ಲ ಅನ್ನೋ ಕೊರಗು ಕಾಡ್ತಿದೆ. ಆದ್ರೆ ಇದೀಗ ಅವರೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅದನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. abhirami ಚಿತ್ರರಂಗದಲ್ಲಿ ಬಹುಭಾಷಾ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಕನ್ನಡದಲ್ಲಿ ಕೂಡ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಲಾಲಿ ಹಾಡು ಚಿತ್ರದಲ್ಲಿ ದರ್ಶನ್ ಜೊತೆ ಡ್ಯುಯೆಟ್ ಹಾಡಿದ್ದಾರೆ. ಚಿತ್ರರಂಗದಲ್ಲಿ ದೊಡ್ಡ ಯಶಸ್ಸು ಕಂಡಿರೋ abhirami ವೈಯಕ್ತಿಕ ಜೀವನದಲ್ಲಿ ಪತಿಯೊಂದಿಗೆ ಖುಷಿಯಾಗಿದ್ದಾರೆ. ಆದರೆ ಅವರಿಗೆ ಮಕ್ಕಳಿಲ್ಲ. ಇದು ಅವರ ನೋವಿಗೆ ಕಾರಣವಾಗಿತ್ತು. ಆದರೆ ಇದೀಗ abhirami ಅಮ್ಮ ಆಗಿದ್ದಾರೆ. abhirami ಎರಡ್ ಸಾವಿರದ ಒಂಬತ್ತರಲ್ಲಿ ಮಲಯಾಳಂ ಖ್ಯಾತ ಸಾಹಿತಿ ಪುತನ್ ವೆಟೆಲ್ ನಾರಾಯಣನ್ ನಾಯರ್ ಅವರ ಮೊಮ್ಮಗ ರಾಹುಲ್ ಪವನ್ ಅನ್ನೋರನ್ನ ಮದುವೆ ಆಗಿದ್ದಾರೆ. ಆದ್ರೆ ಮದುವೆಯಾಗಿ ಹದಿನಾಲ್ಕು ವರ್ಷಗಳಾದ್ರೂ ಈ ಜೋಡಿಗೆ ಮಕ್ಕಳಾಗ್ಲಿಲ್ಲ. ಇದೀಗ abhirami ಹಾಗೂ ರಾಹುಲ್ ಪವನ್ ಒಂದು ನಿರ್ಧಾರಕ್ಕೆ ಬಂದಿದ್ದು ಮಗುವೊಂದನ್ನ ದತ್ತು ಪಡೆದಿದ್ದಾರೆ. ಈ ದಂಪತಿ ಹೆಣ್ಣು ಮಗುವನ್ನ ದತ್ತು ಪಡೆದಿರೋದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸ್ವತಃ abhirami ತಾವು ಮಗುವನ್ನ ದತ್ತು ಪಡೆದಿರುವ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಪ್ರೀತಿಯ ಸ್ನೇಹಿತರೆ, ರಾಹುಲ್ ಹಾಗೂ ನಾನು ಈ ಸುದ್ದಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಥ್ರಿಲ್ ಆಗಿದ್ದೇವೆ. ನಾವು ಈಗ ಕಲ್ಕಿ ಅನ್ನೋ ಹೆಣ್ಣು ಮಗುವಿನ ಪೋಷಕರಾಗಿದ್ದೇವೆ. ನಾವು ಈ ಮಗುವನ್ನ ಕಳೆದ ವರ್ಷ ದತ್ತು ಪಡೆದಿದ್ದೇವೆ. ಈ ಮಗು ನಮ್ಮ ಜೀವನದಲ್ಲಿ ಬಂದ ನಂತರ ಎಲ್ಲವೂ ಬದಲಾವಣೆಯಾಗಿದೆ. ತಾಯಂದಿರ ದಿನವನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಬಹಳನೇ ಖುಷಿಯಾಗ್ತಿದೆ. ನಮ್ಮ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ abhirami ಬರ್ಕೊಂಡಿದ್ದಾರೆ.
ಇದೀಗ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಫಾಲೋವರ್ಸ್ ಹೊಂದಿದ್ದು ಅಭಿಮಾನಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇರ್ತಾರೆ. ಆಗಾಗ ಸೆಲೆಬ್ರಿಟಿಗಳು ಇನ್ಸ್ಟಾಗ್ರಾಂನಲ್ಲಿ ಪ್ರಶ್ನೋತ್ತರ ಚಟುವಟಿಕೆ ನಡೆಸ್ತಾರೆ. ಅದೇ ರೀತಿ ಅಭಿರಾಮಿ ಕೂಡ ಇತ್ತೀಚೆಗೆ ನೆವರ್ have I ever, ನಾನು ಎಂದಿಗೂ ಹೊಂದಿಲ್ಲ ಆವೃತ್ತಿಯ ಹೌದು ಅಥವಾ ಇಲ್ಲ ಎಂದು ಉತ್ತರಿಸುವ ಪ್ರಶ್ನೋತ್ತರ ಚಟುವಟಿಕೆಯನ್ನು ನಡೆಸಿದ್ರು. ಈ ವೇಳೆ ಆಸಕ್ತಿದಾಯಕ ಪ್ರಶ್ನೆಗಳಿಗೆ ಬೋಲ್ಡ್ ಆಗಿಯೇ ಉತ್ತರಿಸಿದ್ದಾರೆ. ಟಾಯ್ಲೆಟ್ನಲ್ಲಿ ಎಂದಾದರೂ ಬಿದ್ದಿದ್ದೀರಾ? ಬ್ರೇಕಪ್ ಬಳಿಕ ಮಾಜಿ ಬಾಯ್ ಫ್ರೆಂಡ್ಗೆ ಕಿಸ್ ಮಾಡಿದ್ದೀರಾ ಮತ್ತು ಸಹ ಕಲಾವಿದರೊಂದಿಗೆ ಕಿಸ್ ಮಾಡಿದ್ದೀರಾ ಅನ್ನೋ ಪ್ರಶ್ನೆಗಳಿಗೆ ಇಲ್ಲ ಅಂತ ಉತ್ತರಿಸಿದ ಅಭಿರಾಮಿ, ಶಾಲೆಯಲ್ಲಿ ಇರುವಾಗ ಯಾರಿಗಾದರೂ ಕಿಸ್ ಮಾಡಿದ್ದೀರಾ ಅನ್ನೋ ಪ್ರಶ್ನೆಗೆ ಹೌದು ಅನ್ನೋ ಮೂಲಕ ಕಿಸ್ ಮಾಡಿರೋದಾಗಿ ಒಪ್ಕೊಂಡಿದ್ರು. ಇದು ಎಸ್ ಆರ್ ನೋ ಪ್ರಶ್ನೋತ್ತರ ಚಟುವಟಿಕೆಯಾಗಿದ್ರಿಂದ ಹೆಚ್ಚು ವಿವರಣೆ ಸಿಗ್ಲಿಲ್ಲ. ಅಭಿರಾಮಿ ಅವರ ಈ ಪ್ರಶ್ನೋತ್ತರ ಚಟುವಟಿಕೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಅಭಿಮಾನಿಗಳು ತರಹೇವಾರಿ ಕಾಮೆಂಟ್ಗಳನ್ನ ಹರಿಬಿಡ್ತಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.